ಪುಟ್ಟ ರಾಷ್ಟ್ರ ಮ್ಯಾನ್ಮಾರ್ನಲ್ಲಿ ಆಂತರಿಕ ಘರ್ಷಣೆ ಜೋರಾಗಿದೆ. ಬಾಂಗ್ಲಾದೇಶಕ್ಕೆ ತಾಗಿಕೊಂಡಂತಿರುವ ಉತ್ತರ ಭಾಗದ ರಾಖೈನ್ ಪ್ರದೇಶದಲ್ಲಿರುವ ಹದಿನೇಳು ಟೌನ್ಶಿಪ್ಗಳ ಪೈಕಿ ಹದಿನಾಲ್ಕನ್ನ ಅರಕನ್ ಲಿಬರೇಷನ್ ಆರ್ಮಿ ವಶಪಡಿಸಿಕೊಂಡಿರುವುದಾಗಿ ವರದಿಯಾಗಿದೆ. ಮುಂದಿನ ಡಿಸೆಂಬರ್ನಲ್ಲಿ ಸಾರ್ವತ್ರಿಕ ಚುನಾವಣೆ ನಡೆಸ್ತೀವಿ ಎಂದು ಸೇನಾ ಸರ್ಕಾರ ಹೇಳಿರುವ ಬಳಿಕ ಈ ಘಟನೆ ನಡೆದಿರುವಂಥದ್ದು.
ಅರಕ್ಕಾನ್ ವಿಭಾಗದ ಶಕ್ತಿ ಕೇಂದ್ರ ಎಂದು ಹೇಳಲಾಗಿರುವ ರಾಖೈನ್ಗೆ ಸೇನೆ ಆಹಾರ ಧಾನ್ಯಗಳನ್ನು ಹೋಗದಂತೆ ತಡೆದಿದೆ. ಈ ಮೂಲಕ ಇಪ್ಪತ್ತು ಲಕ್ಷದಷ್ಟು ಜನರ ಬದುಕಿನ ಮೇಲೆ ಭಾರಿ ಪರಿಣಾಮ ಬೀರುವ ಸಾಧ್ಯತೆ ಇದೆ. ಇಲ್ಲಿನ ಐವತ್ತೇಳು ಶೇಕಡದಷ್ಟು ಜನರು ಆಹಾರ ಕ್ಷಾಮವನ್ನು ಎದುರಿಸುತ್ತಿದ್ದಾರೆ ಎಂದು ಹೇಳಲಾಗಿದೆ. ಅಲ್ಲದೆ ಸೇನೆ ವೈಮಾನಿಕ ದಾಳಿಯನ್ನು ನಡೆಸುತ್ತಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಇಪ್ಪತ್ತೈದರ ನಡುವೆ ಸೇನೆ ನಡೆಸಿದ ವೈಮಾನಿಕ ದಾಳಿಯಲ್ಲಿ ತೊಂಬತ್ತಾರು ಮಕ್ಕಳು ಸೇರಿದಂತೆ ನಾನೂರ ಎರಡು ಮಂದಿ ಮೃತಪಟ್ಟಿದ್ದಾರೆ. ಡಿಸೆಂಬರ್ ಇಪ್ಪತ್ತೆಂಟರಂದು ಸಾರ್ವತ್ರಿಕ ಚುನಾವಣೆ ನಡೆಸುವುದಾಗಿ ಮ್ಯಾನ್ಮಾರ್ ಸೇನೆ ಇತ್ತೀಚೆಗಷ್ಟೇ ಘೋಷಿಸಿತ್ತು. ಇದೇ ವೇಳೆ ಇಪ್ಪತ್ತೊಂದು ಗೋತ್ರಗಳು ಮತ್ತು National Unity Government, People's Defence Force ಮುಂತಾದವುಗಳು ಈ ಚುನಾವಣೆಯನ್ನ ಬಹಿಷ್ಕರಿಸುವುದಾಗಿ ಘೋಷಿಸಿವೆ. ವರ್ಷಗಳಿಂದ ಮ್ಯಾನ್ಮಾರ್ ಆಂತರಿಕ ಘರ್ಷಣೆಯನ್ನು ಎದುರಿಸುತ್ತಿದೆ. ಪ್ರಜಾತಂತ್ರ ರೂಪದಲ್ಲಿ ಗೆದ್ದಿದ್ದ ಸೂಕಿ ಸರ್ಕಾರವನ್ನ ಬುಡಮೇಲುಗೊಳಿಸಿ ಸೇನೆ ಅಧಿಕಾರವನ್ನು ಪಡೆದುಕೊಂಡಿದೆ. ಸೂಕಿಯನ್ನ ಜೈಲಲ್ಲಿಟ್ಟಿದೆ. ಈ ಹಿನ್ನೆಲೆಯಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ಒತ್ತಡವನ್ನು ತಾಳಲಾರದೆ ಇದೀಗ ಮ್ಯಾನ್ಮಾರ್ ಚುನಾವಣೆಯನ್ನು ಘೋಷಿಸಿದೆ.
ಇದುವೇ ಈ ಹೊತ್ತಿನ sanmarga ಸುದ್ದಿ ಸಂಚಯ. ನಿರಂತರವಾಗಿ ನೋಡ್ತಾ ಇರಿ sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.